ಆರ್‌ಎಂಪಿ ವೈದ್ಯರ ಇಂಜೆಕ್ಷನ್ ಬೆನ್ನಲ್ಲೇ ಕುರಿಗಾಹಿ ಸಾವು, ಕುಟುಂಬಸ್ಥರ ಆಕ್ರೋಶ. ಇಂಡಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದಲ್ಲಿ ಇಂಜೆಕ್ಷನ್ ಪಡೆದ ಕೆಲವೇ ಕ್ಷಣಗಳಲ್ಲಿ ಕುರಿಗಾಹಿಯೊಬ್ಬರು ಮೃತಪಟ್ಟ ಘಟನೆ ಇಂದು ನಡೆದಿದೆ. ಮಾವಿನಹಳ್ಳಿಯ 35 ವರ್ಷದ ಮಾಳಪ್ಪ ಪೂಜಾರಿ ಮೃತಪಟ್ಟ ದುರ್ದೈವಿ. ದಿನನಿತ್ಯದಂತೆ ಮಾಳಪ್ಪ ಪೂಜಾರಿ ಅವರು ಇಂದು ಸಂಜೆ 4 ಗಂಟೆಯ ಸುಮಾರಿಗೆ ಕುರಿ ಮೇಯಿಸಿಕೊಂಡು ಮನೆಗೆ ಮರಳಿದ್ದರು. ಈ ವೇಳೆ ತಮಗೆ ಪಿತ್ತ ಆಗಿದೆ ಎಂದು ತಿಳಿಸಿದರು ಎನ್ನಲಾಗಿದೆ. ಕೂಡಲೇ ಚಿಕಿತ್ಸೆಗಾಗಿ ಗ್ರಾಮದ ಆರ್‌ಎಂಪಿ ವೈದ್ಯರಾದ ನಿಂಗರಾಜ ಹೊಸಮನಿ ಅವರನ್ನು ಮನೆಗೆ ಕರೆಸಲಾಗಿತ್ತು. ಮೃತನ ತಂದೆ ಮಲಕಪ್ಪ ಪೂಜಾರಿ ಅವರು ಮಾತನಾಡಿ, ಮಗನಿಗೆ ಪಿತ್ತವಾಗಿದೆ ಎಂದು ವೈದ್ಯರಾದ ನಿಂಗರಾಜ ಹೊಸಮನಿ ಅವರನ್ನು ಕರೆಸಿದ್ದೆವು. ವೈದ್ಯರು ಬಂದು ಇಂಜೆಕ್ಷನ್ ನೀಡಿದರು. ಇಂಜೆಕ್ಷನ್ ನೀಡಿದ ಕೆಲವೇ ಕ್ಷಣಗಳಲ್ಲಿ ಮಗ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದಾನೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ವೈದ್ಯರ ನಿರ್ಲಕ್ಷ್ಯವೇ ಸಾವಿಗೆ ಕಾರಣವೆಂದು ಮೃತನ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದು, ಗ್ರಾಮದಲ್ಲಿ ವಿಷಾದದ ಛಾಯೆ ಮೂಡಿದೆ. ಮೃತನಾದ ವ್ಯಕ್ತಿಯನ್ನು ಇಂಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದರು. ನಾವು ಎಲ್ಲಾ ರೀತಿಯ ಪರೀಕ್ಷೆ ಮಾಡಿದ್ದೇವೆ. ಪರೀಕ್ಷೆಯ ನಂತರ ವ್ಯಕ್ತಿ ತೀರಿದ್ದು ಖಚಿತವಾಗಿದೆ. ಇಂಡಿ ತಾಲೂಕಿನಲ್ಲಿ ಅನಧಿಕೃತ ಆರ್‌ಎಂಪಿ ಡಾಕ್ಟರ್ ಎಂದು ಹೇಳಿಕೊಳ್ಳುವ ಎಲ್ಲರ ವಿರುದ್ಧ ಬಂದ್ ಮಾಡಿಸಲು ಆದೇಶ ಹೊರಡಿಸಿದ್ದೇವೆ ಎಂದರು.
ಏನಿಲ್ಲ, ನನಗೆ ಸ್ವಲ್ಪ ಕೈಕಾಲು ನೋವ್ತಾವಂದು ಆ ಡಾಕ್ಟ್ರ್ ಫೋನ್ ಹಚ್ಚನ ಬಂದ್ರಿ. ಬಂದು ನನಗೆ ಇಂಜೆಕ್ಷನ್ ಮಾಡಿ ಹೋಗೋವಿದ್ದ. ಇವ ಮಗ ಕುರಿ ಹೋಗಿದ್ದ, ಕುರಿ ಹೊಡ್ಕೊಂಡ್ ಬಂದ. ಬಂದು ನನಗೆ ಒಂದು ಜರ ಪಿತ್ತ ಆಗ್ಯದ್ರಿ, ಒಂದು ಪಿತ್ತಿನ ಇಂಜೆಕ್ಷನ್ ಮಾಡಿರಿ ತಂದ. ಪಿತ್ತಿನ ಇಂಜೆಕ್ಷನ್ ಮಾಡೋಣ ಅವ್ನು ಅರ್ಧ ಒಂದು ಇಂಜೆಕ್ಷನ್ ಮಾಡ್ದ. ಒಂದು ನಿಮಿಷನಾಗ ಅಲ್ಲೇ ಹಡ್ಕೆ ಹೋಗ್ಲಿಕತ್ತ.
ನಿಮ್ಮ ಹೆಸರೇನು ರೀ? ನೀವು ಯಾವ ಊರದವರು? ಅವು ತಿರ್ಕೊಂಡ್ರೆ ನಿಮ್ಮ ಹೆಸರು, ಅವ್ರ ಹೆಸರೇನು? ನಿಮ್ಗೆ ಏನಾಗಬೇಕು?
ನನ್ನ ಮಗ ಆಗ್ಬೇಕು.
ಮಗ ಆಗ್ಬೇಕು. ಯಾವ ಊರು ರೀ?
ಮಾಯನಹಳ್ಳಿ.
ಎಷ್ಟು ವರ್ಷ ಏನಾರು ಅವ್ರಿಗೆ?
35 ವರ್ಷ.
35 ವರ್ಷ.
ಅವ್ರಿಗೆ ಏನು ಸಮಸ್ಯೆ ಆಗೈತೆ ರೀ ದವಾಖಾನಿಗೆ ಹೋಗ್ಲಕ್ಕ?
ದವಾಖಾನಿಗೆ ಹೋಗೇ ಇಲ್ರಿ ಅವ.
ಹಾಂ ರೀ.
ಕುರಿ ಕಾಯ್ಕೊಂಡು ಬಂದಾನ ಅವ. ಬರ್ತಾನ, ನನಗೆ ಒಂದು ಇಂಜೆಕ್ಷನ್ ಮಾಡಿ ಡಾಕ್ಟ್ರ್ ಹೊಂಟಿದ್ದ, ಒಂದು ಪಿತ್ತಿನ ಇಂಜೆಕ್ಷನ್ ಮಾಡಿರ್ತಾನ.
ಪಿತ್ತ ಭಾಳ ಆಗ್ಯದಂದ ನರದಾಗ ಇಂಜೆಕ್ಷನ್ ಮಾಡ್ಯಾನ. ಇಂಜೆಕ್ಷನ್ ಮಾಡೋದು ಒಂದು ನಿಮಿಷನಾಗೆ ಅವ
ನಿಮ್ಮ ಮಗನಿಗೆ ಇಂಜೆಕ್ಷನ್ ಮಾಡೋಣ ಒಮ್ಮೆಗೆ ಅಡಿಕೆ ಹೋಗದಾರ?
ಹಾಂ, ಒಂದೇ ನಿಮಿಷನಾಗೆ.
ಯಾವ ಊರಾಗ ರೀ?
ಮೈನಾಳೆ.
ಡಾಕ್ಟ್ರ್ ಯಾರು ರೀ?
ಡಾಕ್ಟ್ರ್ ಆಳೂರದಿಂದ ಬರ್ತಾನೆ ಅವ.
ಹೆಸರೇನು ರೀ?
ಅವನ ಹೆಸರು ಗೊತ್ತಿಲ್ಲ ರೀ.
ಹ್ಞೂ, ಗೌರ್ಮೆಂಟ್ ಡಾಕ್ಟ್ರನೋ ಏನೋ ಪ್ರೈವೇಟ್ ಡಾಕ್ಟ್ರನೋ?
ಎಲ್ಲಿ ಸುಮ್ಮ ಪ್ರೈವೇಟ್ ಬರ್ತಾವೆ.
ಸುಮ್ಮ ಬರ್ತಾನೆ ರೀ. ಈಗ ನಿಮ್ಮ ಮಗನಿಗೆ ಏನಾಗ್ಯದ ರೀ?
ಈಗೇನಾಗ್ಯದ ರೀ, ಅದು ಪಿತ್ತಿನ ಸಂಬಂಧ ಮಾಡೋಣ ಇಂಜೆಕ್ಷನ್ ಆಗಿ ಅದೇ ಇದು.
ಈಗ ಇಂಜೆಕ್ಷನ್ದಿಂದ ನಿಮ್ಮ ಮಗ ತೀರ್ಕೊಂಡಾರ ರೀ?
ಹಾಂ.
ನಿಮ್ಮ ಹೆಸರು?
ಅದಕ್ಕೆ ನನ್ನ ಹೆಸರು ಮಲ್ಕಪ್ಪ, ಅವನ ಹೆಸರು ಮಾಳಪ್ಪ.
ಆಗಿದೆ ಎಷ್ಟಕ್ಕೆ ರೀ ಇದು?
ನನ್ನ ಹೆಸರು
ಇಲ್ಲ, ಎಷ್ಟಕ್ಕಾಗಿದ್ರಿ ಇದು?
ಎಲ್ಲ ಕೂಡಿ 4ಕ್ಕೆ ಆಗ್ಯದ ರೀ.
ಈಗ ಏನೋ ಡಾಕ್ಟರ್ ಮೇಲೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಕೊಟ್ರೇನು?
ಏನು ಮಾಡೇ ಇಲ್ಲ ರೀ. ಅದೇ ಇದು ನಾವು ಆರೂವರೆ ಹಂಗೆ ದವಾಖಾನೆಗೆ ತೊಗೊಂಡಿದ್ವಿ.
ಮುಂದೆ ಏನು ಮಾಡ್ತೀರಿ ಈಗ ನೀವು ಇದಕ್ಕೆ?
ಮತ್ತು ಈಗೇನು ಕಂಪ್ಲೇಂಟ್ ಕೊಡಬೇಕಾಗ್ತದೆ ರೀ.
ಅಂದ್ರೆ ಅವರು ಡೆತ್ ಆದವರು ಫಾದರ್ ಹೇಳಿದರು, ನನಗೆ ಆರಾಮ್ ತಪ್ಪಿತ್ರಿ, ಆರಾಮ್ ತಪ್ಪಿದ ಕೂಡಲೇ ಈ ಥರ ನಿಂಗರಾಜ ಹೊಸಮನಿ ಅವರಿಗೆ RMP ಅಂತೇಳಿ ವೈದ್ಯರು, ಅವ್ರಿಗೆ ಕರೆಸಿ ನಾನು ಇಂಜೆಕ್ಷನ್ ಮಾಡಿಕೊಂಡೆ. ಅವ್ರಿಗೆ ಕರೆಸಿ ಇಂಜೆಕ್ಷನ್ ಮಾಡ್ಕೊಂಡ ನಂತರ ಆಮೇಲೆ ನನ್ನ ಮಗ ಬಂದ. ನನ್ನ ಮಗ ಬಂದ ನಂತರ ಇಲ್ಲ, ಅವ್ರು ನನ್ನ ಮಗ ಏನು ಹೇಳ್ದ ಅಂತಂದ್ರೆ, ನನಗಿಲ್ಲ ಭಾಳ ಪಿತ್ತಿನ ತ್ರಾಸ ಆಗ್ಲಿಕತ್ತೈತಿ, ನನಗೆ ಭಾಳ ಒಂದು ಸ್ವಲ್ಪ ಉಲ್ಟಿ ಬಂದಂಗೆ ಆಗ್ಲಿಕತ್ತೈತಿ, ಎದೆ ಉರ್ದಂಗೆ ಆಗ್ಲಿಕತ್ತೈತಿ, ಹೊಟ್ಟೆಗೆ ಉರ್ದಂಗೆ ಆಗ್ಲಿಕತ್ತೈತಿ ಅಂತ. ಅಂದ ನಂತರ ಸದರಿ ವೈದ್ಯ, RMP ವೈದ್ಯನೂ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವನು ಒಂದು ಇದ್ರೊಳಗೆ IV injection ಏನೋ ಕೊಟ್ಟನ ಅಂತ ಹೇಳ್ತಾರೆ. ಅಂದ್ರೆ ನರದಲ್ಲಿ ಇಂಜೆಕ್ಷನ್ ಕೊಟ್ಟನ. ನರದಲ್ಲಿ ಇಂಜೆಕ್ಷನ್ ಕೊಟ್ಟ ಒಂದು 20 ನಿಮಿಷದೊಳಗೆ ಅವನು ಸಾವಿಗೀಡಾಗಿದ್ದಾನಂತೇಳಿ ಅವ್ರ ಬಾಡಿ ಮುಂಚೆ ಬೇರೆ ಪ್ರೈವೇಟ್ ಡಾಕ್ಟ್ರಿಗೆ ಏನೋ ಪ್ರೈವೇಟ್ ಇದು ಹಾಸ್ಪಿಟ್ಲಿಗೆ ಒಯ್ದಿದ್ದು ಕಾಣಿಸ್ತು. ಆಮೇಲೆ ನಮ್ಮ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡು ಬಂದಾಗ ನಾವು ECG ಮಾಡಿ ನೋಡಿದೀವಿ, ಮತ್ತು ಎಲ್ಲ ಇದು ಮಾಡಿ ನೋಡಿದ್ವಿ, ಮಾನಿಟರ್ ಎಲ್ಲ ನೋಡಿದ್ವಿ. ECG flat ECG ಬಂತು, ಮತ್ತು ಮಾನಿಟರ್ಸ್ ಎಲ್ಲ 0 0 ಬಂತು. ಅಂದ್ರೆ ಪಲ್ಸ್ ಇರಲಿಲ್ಲ, ರೆಸ್ಪಿರೇಟರಿ ರೇಟ್ ಇರಲಿಲ್ಲ, ಕಾರ್ಡಿಯಾಕ್ ಇದು ಇರಲಿಲ್ಲ, ಮತ್ತು ಹಾರ್ಟ್ ಸೌಂಡ್ಸ್ ಇರಲಿಲ್ಲ ಅವೆಲ್ಲ, ಮತ್ತು ಪ್ಯೂಪಿಲ್ಸ್ ಎಲ್ಲ ಫಿಕ್ಸ್ ಆಗಿತ್ತು, ಮತ್ತು ಎಕ್ಸ್ಟ್ರಿಮಿಟೀಸ್ ಕೋಲ್ಡ್ ಆಗಿತ್ತು. ಈ ಎಲ್ಲ ಇದು ನೋಡಿ ಗಮನಿಸಿದಾಗ ಆ ವ್ಯಕ್ತಿ ಮೃತನಾಗಿದ್ದಾನೆ ಅಂತೇಳಿ ನಾವು ಕಂಡು ನಾವು ಸಂಬಂಧಿಸಿದ ಅವರ ತಾಯಿ ತಂದೆಗೆ ನಾವು ತಿಳಿಸಿದ್ದೀವಿ. ಈಗ ಸದ್ಯಕ್ಕೆ ಮುಂದಿನ ಕ್ರಮಕ್ಕಾಗಿ ನಾವು ಗ್ರಾಮೀಣ ಇಂಡಿ PSI ಅವರು ಹಾಗೂ CPI ಅವರಿಗೆ ನಾವು ಬರ್ಲಿಕ್ಕೆ ಹೇಳಿದ್ದೀವಿ. ಅದೇ ಥರ ಈಗ ಸದ್ಯಕ್ಕೆ ನಮ್ಮ ಆಸ್ಪತ್ರೆಗೆ ಪೊಲೀಸರು ಬಂದಿದ್ದಾರೆ. ಮುಂದಿನ ನಾವು ಇದು ಮಾಡಿಕೊಂಡು ಇಷ್ಟು ಎಷ್ಟೋ ಜನ, ಎಷ್ಟು ಜನ ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ತಾಲೂಕು ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಮೊನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು, ಮೊನ್ನೆ DHO ಅವರ ಸಭೆಯಲ್ಲಿ ನಮ್ಗೆ ಆದೇಶ ನೀಡಿರ್ತಾರೆ. ಅದೇ ತೆರನಾಗಿ ನಾವು ಇವತ್ತು ತಹಸೀಲ್ದಾರ್ ಸರಿಗೆ ಒಂದು ಇದು ಕೊಟ್ಟಿವಿ, ಮನವಿ ಕೊಟ್ಟಿವಿ, ಮತ್ತು CPI ಅವ್ರಿಗೆ ಒಂದು ಮನವಿ ಕೊಟ್ಟಿವಿ. ಮಧ್ಯಾಹ್ನನೇ ಕೊಟ್ಟಿದ್ದೀವಿ. ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಬಿಜಿ ಇರೋದ್ರಿಂದ ಇವತ್ತೇ ಕೊಟ್ಟು ಕಳಿಸಿದ್ದೀವಿ. ಅಚಾನಕವಾಗಿ ಕಾಕತಾಳೀಯ ಎಂಬಂತೆ ಇವತ್ತೊಂದು ಅದು ಇದು ಆಗೈತಿ. ಆ ರೀತಿಯಿಂದ ನಾವು ಎಷ್ಟು ಜನ ಆ ಥರ RMP ವೈದ್ಯರಿದ್ದಾರೆ, ತಹಸೀಲ್ದಾರ್ ಸರ್ ಹೆಲ್ಪ್ ತೊಗೊಂಡು, CPI sir help ತೊಗೊಂಡು ನಾವು 2 ದಿವಸದೊಳಗೆ ಅವ್ರ ಮೇಲೆ ದಾಳಿ ಮಾಡಿ ಪೂರ್ತಿ ಮುಚ್ಚೆ ಬಿಡಬೇಕು ಅವರು, ಆ ಥರ ಒಂದು ಕ್ರಮ ಕೈಗೊಳ್ತೀವಿ. ಧನ್ಯವಾದ.
ಸರ್, ಇನ್ನೊಂದು ರೀ, ಈ ಥರ RMP ಡಾಕ್ಟ್ರುಗಳಿಂದ ಈಗ ಜನರಿಗೆ ಆಗೋದು ಸಮಸ್ಯೆಗಳು ನೀವು ಕಂಡಿರಿ.
ಹಾಂ,
ಇನ್ನು ಮುಂದೆ ಹಳ್ಳ್ಯಾನ ಗ್ರಾಮಸ್ಥರು ಈ RMP ಡಾಕ್ಟ್ರುಗಳಲ್ಲಿ ಹೋಲಾರ್ದಂಗೆ ನೀವೇನು ಹೇಳ್ತೀರಿ?
ನಾವು ಆ ಥರ ಹೆಲ್ತ್ ಎಜುಕೇಷನ್ ಕೊಡ್ತೀವಿ ಸರ್. ನಮ್ಮ ಇದು BHO ಅಂತ ಇರ್ತಾರೆ, ಆಶಾ ವರ್ಕರ್ಸ್ ಇರ್ತಾರೆ, ಮತ್ತು ನಮ್ಮ ANMs ಇರ್ತಾರೆ, ಅವ್ರ ಮುಖಾಂತರವಾಗಲಿ, ಮತ್ತು ನಮ್ಮ PHC ಒಳಗೆ ನಮ್ಮ ವೈದ್ಯಾಧಿಕಾರಿಗಳು ಇರ್ತಾರೆ, ಅವ್ರ ಮುಖಾಂತರವಾಗಲಿ, ಎಲ್ಲ ಕಡೆಯಿಂದ ನಮ್ಮ ಹೆಲ್ತ್ ಸ್ಟಾಫ್ ಅವ್ರು ನಮ್ಮ ಜೊತೆ ಇದು ಮಾಡಿಕೊಂಡು ಹೆಲ್ಪ್ ತೊಗೊಂಡು ಅವರಿಗೆಲ್ಲ ಒಂದು ಈ ಥರ RMP doctor ಕಡೆ ಹೋಗಬೇಡ್ರಿ, ಬಂದ್ರೆ ಒಳ್ಳೆ ಇದು ಇದ್ದದ್ದು, ನಾಲೆಜ್ ಇದ್ದದ್ದು, ಅಂದರೆ MBBS doctor, ಇಲ್ಲಾಂದ್ರೆ ಪ್ರೈವೇಟ್ ಕ್ಲಿನಿಕ್ ಇದ್ದವರು, ಮತ್ತಿಲ್ಲ MD doctor, ಅಂಥವ್ರಿಗೆ ನೀವು ತೋರಿಸ್ರಿ, ಬೇರೆ ಕಡೆ ಎಲ್ಲಿ ತೋರಿಸ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಾಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದು ನೀವು ಟ್ರೀಟ್ಮೆಂಟ್ ತೊಗೋಬೋದು, ಇಲ್ಲಾಂದ್ರೆ ನಮ್ಮ ಸರ್ಕಾರಿ ತಾಲೂಕು ಆಸ್ಪತ್ರೆಗೆ ಬಂದು ನೀವು ಟ್ರೀಟ್ಮೆಂಟ್ ತಗೋರಿ ಅಂತೇಳಿ ಆ ಥರ ಒಂದು ನಾವು ಹೆಲ್ತ್ ಎಜುಕೇಷನ್ನ ಮಾಡ್ತೀವಿ ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಪೇಷಂಟ್ ಇಲ್ಲಿ ಬಂದ ತಕ್ಷಣ ತಾವು ಆ ಚಿಕಿತ್ಸೆ ಮಾಡಿದ್ದ ವೈದ್ಯ RMP ಡಾಕ್ಟರ್ಗೆ ಏನಾದರೂ ಕಾಲ್ ಮಾಡಿದ್ರ?
ಹಾಂ ಸರ್. ಸರ್, 5 ಸಲ ಕಾಲ್ ಮಾಡಿದ್ದೆ ನಾನು.
ಹಾಂ ಸರ್.
5 ಸಲ ಕಾಲ್ ಮಾಡಿದ್ದೆ. ತಮಗೆ ಕಾಲ್ ರೆಕಾರ್ಡ್ ನಂತರ ತೋರಿಸ್ತೀನಿ.
ಹಾಂ.
ಅದೇ ಥರನಾಗಿ ನಾನು ಒಂದು ವಾರದಲ್ಲಿ ಸುಮಾರು 3 ಸಲ ನಾನು ಒಂದು ಸ್ಥಳೀಯ ನಮ್ಮ ಇಂಡಿ ನಗರದ ಬಾಬರ್
ಹಾಂ
ಅಂತೇಳಿ 3 ಸಲ ಅವರಿಗೆ ಆಸ್ಪತ್ರೆಗೆ ಚಾವಿ ಹಾಕಿ ಬೀಗ ಹಾಕಿ ಬಂದು ಫಸ್ಟ್ ಡೇ ಬೀಗ ಹಾಕದೆ, ಆಮೇಲೆ 2 ದಿವಸ ಮತ್ತೊಬ್ಬರು ನನಗೆ ಅವರು ಒಬ್ಬರು ದಶರಥ್ ಅಂತೇಳಿ ಅವರು ರೈಟಿಂಗ್ನಾಗ ಬರ್ದು ಕೊಟ್ಟಿದ್ದರು.
ಹ್ಞೂ.
ಅವ್ರು ರೈಟಿಂಗ್ನಾಗ ಬರ್ದು ಕೊಟ್ಟರು ಅಂತೇಳಿ ಬಾಬರ್ ಆಸ್ಪತ್ರೆ ಮೇಲೆ ದಾಳಿ ಮಾಡಿದಾಗ ಮರುದಿವ್ಸ ಮಳೆ ಮರುದಿವ್ಸ ಮತ್ತೆ ಅವರು ಓಪನ್ ಮಾಡಿದ್ರು. ಮತ್ತೆ ನನಗೆ ತಿಳಿದು ಬಂತು. ಮತ್ತೆ ನಾನು ಅವ್ರಿಗೆ ಹೋಗಿ ಚಾವಿ ಹಾಕಿ ಬಂದೆ. ಮತ್ತೆ ಇದು ಮಾಡಿದೆ
ಸರ್, ಈ RMP doctor medicine ಎಲ್ಲಿ ಸಿಗ್ತದೆ ಸರ್?
ಸರ್. ಆ್ಯಕ್ಚುಲಿ ಅದು ಮೆಡಿಸಿನ್ ಅವರು ಎಲ್ಲಿಂದ ಇದು ಮಾಡ್ತಾರೆ ಅದ್ರ ಬಗ್ಗೆ ಮಾಹಿತಿ
ಅವ್ರಿಗೆ ಮೆಡಿಸನ್ ಸಿಗದೇ ಇರೋ ರೀತಿ ನೀವು ಏನಾದ್ರು ಕ್ರಮ ಕೈಗೊಳ್ಬೇಕು ಸರ್.
ಕ್ರಮ ಕೈಗೊಳ್ಬೇಕಾಗ್ತದೆ ಸರ್. ಯಾಕಂದ್ರೆ ಈಗ ಹೆಚ್ಚು ಕಮ್ಮಿ ಇದು ಎಲ್ಲರಿಗೂ ಬರ್ತದೆ. ಈಗ ಸದ್ಯಕ್ಕೆ ಏನಾಗ್ತದೆ ಅಂತಂದ್ರೆ ಯಾವ ಫಾರ್ಮಾದವ್ರು ಕೊಟ್ಟರು, ಯಾವ ಮೆಡಿಕಲ್ ಇದು ಶಾಪ್ನವರು
ಹ್ಮ್. ಹ್ಮ್. ಇದು ತನಿಖೆ ಆಗ್ಬೇಕ್ರಿ ಸರ್. ಈ ನಿಂಗರಾಜ ಹೊಸಮನಿ ಏನ್ ಡಾಕ್ಟರ್ ಮೆಡಿಸಿನ್ ಕೊಟ್ರಲ್ರಿ, ಅವನಿಗೆ ಮೆಡಿಸಿನ್ ಎಲ್ಲಿಂದ ಬಂತು, ಅವನಿಗೆ ಮೆಡಿಸಿನ್ ಯಾರು ಕೊಟ್ರು, ಅದು ತನಿಖೆ ಆಗಿ ಅವ್ರ ಮೇಲೆ ಕ್ರಮ ಆಗ್ಬೇಕು ಸರ್. ಯಾರು ಕೊಟ್ಟವ್ರ ಮೇಲೆ ಕ್ರಮ ಆಗ್ಬೇಕ್ರಿ.
ಮಾಡ್ತೀವಿ ಸರ್. ಅದ್ರ ಬಗ್ಗೆ ನಾವು ಇದು ಎನ್ಕ್ವೈರಿ ಮಾಡಿ ಅವ್ರು ಯಾವ ಮೆಡಿಕಲ್ ಶಾಪ್ನಾಗ ತೊಗೊಂಡಾರೋ, ಏನು ಫಾರ್ಮಾದಾಗ ತೊಗೊಂಡಾರೋ ಅದನ್ನು ಕೇಳ್ಕೊಂಡು ಸಂಬಂಧಪಟ್ಟವರಿಗೆ ನಾವು ಒಂದು ನೋಟಿಸು ಕೊಡ್ತೀವಿ, ಶೋಕಾಸ್ ಅಂತ ಕೊಡ್ತೀವಿ.
ಸರ್, ಇನ್ನೊಂದು, ನೀವು RMP ಡಾಕ್ಟರ್ಗಳ ಮ್ಯಾಗ ಅಲ್ಲಿ ಇದು ಹೋಗಿ ದಾಳಿ ಮಾಡಿದಾಗ ನಿಮ್ಗೆ ರಾಜಕೀಯ ಪ್ರೆಷರ್ಗಳಾಗಲಿ, ಲೀಡರ್ಗಳ ಪ್ರೆಷರ್ಗಳಾಗಲಿ, ನಮ್ಮವರೇ ಅದಾರ, ತಮ್ಮವ್ರು ಅದಾರ ಬಿಡು ಅಂತೇಳಿ ಏನರೇ ಪ್ರೆಷರ್ಗಳು ಬಂದಿರ್ಬೋದು?
ಹಾಂ ಸರ್. ಸಲ ಆ ಥರ ಎಲ್ಲರಿಗೆ ಹಿರಿಯ ಅಧಿಕಾರಿಗಳಿಗೂ ಬರ್ತಿರ್ತಾವೆ, ನಮ್ಮ ತಾಲೂಕಾ ಲೆವೆಲ್ ಆಫೀಸರ್ಸ್ಗೂ ಬರ್ತಿರ್ತಾವೆ.
ಹಾಂ ಸರ್.
ಆದ್ರೆ ನಮ್ಮ ಕೆಲಸ ನಾವು ಮಾಡ್ತೀವಿ ಸರ್.
ಇಂಥ ನಕಲಿ ವೈದ್ಯರು ತಾಲೂಕೊಳಗೆ ಇರಬಾರ್ದಲ್ಲ ಸರ್?
ಇರ್ಲಾರ್ದಂಗೆ ನಾವು ಇದು ಮಾಡ್ತೀವಿ ಸರ್, ಕ್ರಮ ಕೈಗೊಳ್ತೀವಿ.
ಹಾಂ.
ಸರ್, ಒಂದು ಈಗಾಗಲೇ ಕೆಲವೊಂದು ಕ್ಲಿನಿಕ್ಗಳು, ನಕಲಿ ಕ್ಲಿನಿಕ್ಗಳು ನಡೆಸೋರಾಯಿತು, ಕೆಲವೊಂದು ಲ್ಯಾಬ್ಗಳಾಯಿತು, ಆಮೇಲೆ ಕೆಲವೊಂದು ಮೆಡಿಸಿನ್ ಇದು ಔಷಧ ಅಂಗಡಿಗಳಾಯಿತು.
ಎಸ್. ಹಾಂ
ಇವು ಅನಧಿಕವಾಗಿ ಕೆಲವೊಂದು ನಡ್ಸ್ಕೊಂಡು ಹೋಗ್ತಾರೆ. ಅವ್ರ ಮೇಲೆ ಏನು ಕ್ರಮ ತೊಗೊಂಡ್ರಿ ಸರ್ ತಾವು?
ಈಗ ಸದ್ಯಕ್ಕೆ ನಕಲಿ ಇದು ಮಾಡಿಕೊಂಡು ಹೊಂಟವ್ರ ಮೇಲೆ ಈಗ ಹೆಚ್ಚು ಕಮ್ಮಿ ಅವರಿಗೆ 3-4 ಸಲ ನಾವು ನೋಟಿಸು ಕೊಟ್ಟಿವಿ ಸರ್. ನಮ್ಮ ಇದಕ್ಕೆ ಮುಂಚೆ ನಾನು ರೀಸೆಂಟ್ಲಿ ಚಾರ್ಜ್ ತೊಗೊಂಡಿದ್ದೀನಿ. ಇದು ನಮ್ಮ ಜಾಧವ್ ಸರ್ ಅಂತಿದ್ದರು, ಅವರು 3-4 ಸಲ ಅವ್ರಿಗೆ ನೋಟಿಸು ಕೊಟ್ಟಾರೆ ಸರ್. ನೋಟಿಸ್ ಕೊಟ್ಟದ್ದಕ್ಕೂ ಅವ್ರು ಮಾನ್ಯತೆ ಇದು ಮಾಡಿಲ್ಲ. ಸುಮಾರು ಒಂದು 15 ದಿವಸದಿಂದ ಅವರೆಲ್ಲ ಹೆಚ್ಚು ಕಮ್ಮಿ ಬಂದೇ ಮಾಡಿದ್ರು. ನಾನು ಒಂದು 3-4 ಕಡೆ ವಿಸಿಟ್ಗೆ ಹೋಗಿದ್ದೆ.
ನೋಟಿಸ್ ವಿಷಯ ಐತೆ ಸರ್. ಈಗ ನೋಟಿಸ್ ಕೊಟ್ರು ಈ ಥರ ಆಯಿತು ಈ ಘಟನೆ.
ಹೌದು, ಎಸ್.
ಆಮೇಲೆ ಇಂಥವು ಇದ್ರ ಮೇಲೆ ಏನು ನಿಮ್ಮದು ಖಡಕ್ ನಿರ್ಧಾರ ಏನು ತಮ್ಮದು?
ಖಡಕ್ ನಿರ್ಧಾರ ಅಂತಂದ್ರೆ ನಾವು ಪರ್ಮನೆಂಟಾಗಿ ಕ್ಲೋಸ್ ಮಾಡ್ತೀವಿ ಸರ್. ಎಸ್, ಪರ್ಮನೆಂಟಾಗಿ ಕ್ಲೋಸ್ ಮಾಡ್ತೀವಿ.
ಏನು ಕೇಳಿದ್ರೆ ನಿಮಿಷ ಒಂದು ನಿಮಿಷ.
ಒಂದು ನಿಮಿಷ ಸರ್, ನನ್ನ ಹತ್ರ ಅವ್ರಿಗೆ ಕ್ಲೋಸ್ ಮಾಡೋದು ಇದೂ ಐತಿ.
ಹಾಂ.
ತೋರ್ಸ್ ಸರ್, ತೋರ್ಸ್.
ಸರಿ, ಒಳ್ಳೆ 6 ನಿಮಿಷ.
ಎಸ್, ಫೋಟೋ ಕಾಪಿನೇ ಐತಿ, ತಮಗೆ ನಾನು ಪ್ರೊಡ್ಯೂಸ್ ಮಾಡ್ತೀನಿ
ಸರ್, ನಕಲಿ ವೈದ್ಯರಿಂದ ಆಗುವಂತ ತೊಂದರೆಗಳು ಯಾವ ಸರ್ ಸಾರ್ವಜನಿಕರಿಗೆ?
ಹಾಂ.
ಸರ್. ಆ್ಯಕ್ಚುಲಿ ಈಗ ನಕಲಿ ವೈದ್ಯರಿಂದ ಆಗುವಂಥ ತೊಂದರೆಗಳು ಸಾಕಷ್ಟು ಅದಾವೆ ಸರ್,
ಸ್ವಲ್ಪ ಅಷ್ಟು ಹೇಳಿದ್ರೆ
ಸಾಕಷ್ಟು ಅದಾವೆ. ಯಾಕಂದ್ರೆ ಅವರಿಗೆ ನಾಲೆಜ್ ಇರೋದಿಲ್ಲ.
ಸರ್, ಜನಗಳಿಗೆ ನಕಲಿ ವೈದ್ಯರ ಹತ್ರ ಹೋಗ್ಬೇಡ್ರಿ, ಅವ್ರ ಚಿಕಿತ್ಸೆ ಸರಿ ಇಲ್ಲ, ಅವ್ರ ಡಾಕ್ಟ್ರೇ ಅಲ್ಲ ಅಂತ ಸಂದೇಶಗಳು ಏನ್ರ ನೀವು ಕೊಡ್ಲಾಕ ಇಷ್ಟಪಡ್ತೀರಿ?
ಕೊಡ್ತೀವಿ ಸರ್, ಕೊಡ್ತೀವಿ. ಎಸ್, ಕೊಡ್ತೀವಿ. ಮತ್ತು ಈಗ ನನ್ನ ಹತ್ರ ಫೋಟೋಗ್ರಾಫ್ಸ್ ಇದಾವೆ, ತಮಗೆ ನಾನು ಪ್ರೊಡ್ಯೂಸ್
ಹಾಂ, ತೋರಿಸಿ ತೋರಿಸಿ.
ತೋರ್ಸಿ.
ಮಾಡ್ತಾರೆ, ಪ್ರೊಡ್ಯೂಸ್ ಮಾಡ್ತೀನಿ ಸರ್.
ತಾಲೂಕಿನಾಗ ಎಷ್ಟು ಅದಾವ ಸರ್ ಟೋಟಲ್ ಈ ನಕಲಿ ಡಾಕ್ಟರ್ಗಳು?
ಅದು ಫೋನ್ ಸೈಲೆಂಟ್ ಮಾಡ್ತಾರೆ
ಸರ್, ಸುಮಾರು ಒಂದು 18ರಿಂದ 30ರ ತನಕ ಅದಾವೆ.
ಈ ಸಿಟಿ ಒಳಗೆ ಇದ್ರೆ ಅಷ್ಟು ಹೇಳ್ತಾರೆ ಸರ್?
ಸಿಟಿ ಒಳಗೆ ಸರ್, ಸಿಟಿ ಒಳಗೆ ಒಂದು ಐದಾರು ಜನ ಅದಾರ ಸರ್. 6ರಿಂದ 8 ಜನ ಅದಾರ.
ಸರ್, ಹೊರಗೆ ಹೋದ್ರೆ ಸರ್ ಗ್ರಾಮೀಣದಾಗ ಜಾಸ್ತಿ ಆಗ್ತದೆ. ಒಂದು ಗ್ರಾಮೀಣದಾಗ ಹೋದ್ರೆ ಎರಡು ಮೂರು ಎರಡು ಮೂರು ಸಿಗ್ತಾವೆ ಸರ್.
ಸಿಕ್ಕೇ ಸಿಗ್ತಾವೆ ಸರ್, ಸಿಕ್ಕೇ ಸಿಗ್ತಾವೆ.
ಮತ್ತು ಕಡಿಮೆ ಬರ್ತದೆ ಸರ್.
ಸರ್, ಇನ್ನೊಂದು ವಿಷಯ ಸರ್, ನಾವು ಈಗಾಗಲೇ ನಕಲಿ ವೈದ್ಯರಲ್ಲಿ ಹೋಗಿ ನೀವು ಯಾವ ಆಧಾರದ ಮೇಲೆ ತಾವು ದವಾಖಾನೆ ಇಟ್ಟುಕೊಂಡೆ ಅಂದಾಗ ಸರ್, ತಾವು ನೇರವಾಗಿ ಅವರು ತಾಲೂಕು ಆಫೀಸಿನಲ್ಲಿ ಅವರು ಇದು ಮಾಡ್ತಾರೆ ಸರ್, ನಿಮಿತ್ತ ಏನಂತಾರೆ ಅವ್ರಿಗೆ ನಾವು ಏನು ಒಪ್ಪಿಸ್ತೀವಿ ಅದರ ಕಾರಣ ದವಾಖಾನೆ ಇಟ್ಟೈತಾರೆ.
ಹಾಂ ಸರ್.
ಇದಕ್ಕೆ ಬಗ್ಗೆ ಏನು ಹೇಳ್ತೀರಿ ಸರ್ ತಾವು?
ಸರ್, ಅದ್ರ ಬಗ್ಗೆ ನನಗೇನು ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಯಾರಿಂದ 10 ಪೈಸೆ ನಾನು ತೊಗೊಂಡಿಲ್ಲ. ಮತ್ತು ನಮಗೆ ನಮ್ಗಿಂತ ಮುಂಚೆ ಇದ್ದವ್ರನ್ನ ಅವ್ರೇನು ತೊಗೊಂಡಿಲ್ಲ ಸರ್.
ಸರ್, ಫೋಟೋ ತೋರಿಸ್ತೀನಿ ಅಂತ ಹೇಳಿದೆ.
ಎಸ್ ಎಸ್
ಸ್ವಲ್ಪ ಇದು ಮಾಡಿ ಸರ್.
ಫೋಟೋನ ವಾಟ್ಸಪ್ ಹಾಕೋದು, ಫೋಟೋನ ವಾಟ್ಸಪ್ ಹಾಕೋತ ಈಚೆ ಕಡೆ ಸ್ಕ್ರೀನ್ ತೋರಿಸ್.
ಎಸ್.
ಸರ್, ಎಲ್ಲಿ ಗೋ ಸೀಜ್ ಮಾಡಿದಾರೆ ಏನು ಸರ್?
ಹಾಂ, ನಾವು ಸೀಸ್ ಮಾಡಿ ಇದು ಮಾಡಿದ್ದೀವಿ.
ಸರ್, ಇದು.
ಸರ್, ತಾವೇನಿದ್ದೀರಿ ಸರ್?
ನಾನು ತಾಲೂಕಾ ಆರೋಗ್ಯಾಧಿಕಾರಿಗಳು ಇಂಡಿ ಸರ್.
ತಮ್ಮ ಹೆಸರು?
ನಾನು ಡಾಕ್ಟರ್ ರಾಜೇಶ್ ಓಳೇಕರ್ ಅಂತ ಹೇಳಿ ಸರ್.